ಇಂದು ಮತ್ತೊಂದು mahindra ಮತ್ತೊಬ್ಬರ ಕನಸನ್ನು ನನಸಾಗಲು ಹೊರಟಿದೆ. ಇಲ್ಲಿಗೆ ಯಾರೇ ಬಂದರೂ ತಮ್ಮ ಎಲ್ಲ ಭರವಸೆಗಳು ಮತ್ತು ಕನಸುಗಳಲ್ಲಿ ಮಹೀಂದ್ರವನ್ನು ತಮ್ಮ ಪಾಲಾಗಿ ಮಾಡ್ಕೊಳ್ತಾರೆ. ಇವರು ಕಾರ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಮತ್ತು ಕಾರ್ ಇವ್ರನ್ನ. ಪ್ರತಿಯೊಂದು ಕಾರು ಇದನ್ನ ಮಾಡುತ್ತದೆ ಎಂದು ನೀವು ಹೇಳ್ತೀರಿ.
ಹೌದು, ಪ್ರತಿಯೊಂದು ಕಾರು ಇದನ್ನು ಮಾಡುತ್ತದೆ.
ನೋಡಿ, ನೀವು mahindra ಜಿಯೋ ಖರೀದಿಸಲು ಬಯಸ್ತೀರಾ ಅಂದ್ರೆ Mahindra last mile mobility vehicle, ಅದು ಉದಯ್ ನೆಕ್ಸ್ಟ್ ಪ್ರೋಗ್ರಾಂನೊಂದಿಗೆ. ಇದು ನಿಮ್ಮ ಯಾವುದೇ ಹಿತೈಷಿಗಿಂತ ಕಮ್ಮಿ ಇಲ್ಲ.
ಅದೇಗೆ?
Mahindra ಉದಯ್ ನೆಕ್ಸ್ಟ್ ಚಾಲಕರು ಮತ್ತು ಅವರ ಕುಟುಂಬದವರ, ಅಂದ್ರೆ ನಿಮ್ಮ ಭವಿಷ್ಯವನ್ನು ಪರಿಗಣಿಸುವ ಉಪಕ್ರಮವಾಗಿದೆ. ಇದರಲ್ಲಿ 20 ಲಕ್ಷದ ಅಪಘಾತ ವಿಮೆ, ಮಕ್ಕಳ ಭವಿಷ್ಯಕ್ಕಾಗಿ ಕೆರಿಯರ್ ಕೌನ್ಸೆಲಿಂಗ್, ವ್ಯವಹಾರದಲ್ಲಿ ಹೂಡಿಕೆ ಮತ್ತು ಸರ್ಕಾರಿ ನೀತಿ ಮಾಹಿತಿ ಹಾಗೂ ನಶಾ ನಿಯಂತ್ರಣ ಕೌನ್ಸೆಲಿಂಗ್ ಲಭ್ಯವಿದೆ. ಇದರಲ್ಲಿ ಮದ್ಯ, ಬೀಡಿ, ಗುಟ್ಕಾ ಇತ್ಯಾದಿಯಿಂದ ಮುಕ್ತವಾಗಲು ಮಾರ್ಗದರ್ಶನ ನೀಡಲಾಗುತ್ತದೆ. ಅಂದರೆ ನಿಮ್ಮ ಇಂದಿಗೂ ಹಾಗೂ ಮುಂದಿನ ದಿನಕ್ಕೂ ಭದ್ರತೆ ಮತ್ತು ಜವಾಬ್ದಾರಿ ದೊರೆಯುತ್ತದೆ.
Mahindra ನಮ್ಮ ಬಗ್ಗೆ ಎಷ್ಟು ಯೋಚಿಸಿದೆ. ಕುಟುಂಬದ ಒಂದು ವ್ಯಕ್ತಿ ಮಾತ್ರನೇ ಇದ್ರ ಬಗ್ಗೆ ಯೋಚನೆ ಮಾಡ್ತಾನೆ.
ನಾವು ಒಂದು ಕುಟುಂಬ ತಾನೆ.
ನನಗೆ ಕಾರು ಯಾವಾಗಲೂ ಇಷ್ಟಾನೇ, ಆದರೆ ನೀವು ಉದಯ್ ನೆಕ್ಸ್ಟ್ ಬಗ್ಗೆ ಹೇಳೋ ಮೂಲಕ ನನ್ನ ತೀರ್ಮಾನ ಸ್ಪಷ್ಟವಾಗಿದೆ. ನಾನು ಬೇರೆ ಯೋಚನೆ ಮಾಡ್ದಿರಂಗೆ ಹೇಳ್ಬಿಟ್ರಿ.
ಮತ್ತೆ ಗಾಡಿ ಬುಕ್ ಮಾಡ್ತೀರಾ?
ಈಗಲೇ ಮಾಡ್ತೀನಿ.
ಬನ್ನಿ.